بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين سيدنا ونبينا وعلى آله وصحبه أجمعين. ಶಹಬಾನಿನ ಹದಿನೈದನೇ ರಾತ್ರಿಗೆ ನಿಷ್ಪ ಶಹಬಾನ್ ಎನ್ನಲಾಗುವುದು, ಅರ್ಥಾತ್ ಬರಾತ್ ರಾತ್ರಿ. ಬರಾತ್ ರಾತ್ರಿಯ ಶ್ರೇಷ್ಠತೆ ಕುರಿತು ಸ್ವಹಾಬಿಗಳು ಮತ್ತು ನಾಲ್ಕು ಮಜ್ಹಬಿನ ಇಮಾಮರುಗಳಿಗೆ ಒಂದೇ ಅಭಿಪ್ರಾಯ. ಇಬ್ನ್ ಅಬಿ ಹಾಶಿಮ್ ರಲಿಯಲ್ಲಾಹು, ಇಬ್ನ್ ಅಬ್ಬಾನ್ ರಲಿಯಲ್ಲಾಹು, ಇಮಾಮ್ ತಬರಾನಿ ರಲಿಯಲ್ಲಾಹು ಮತ್ತು ಇಮಾಮ್ ಬೈಹಕಿ ಮೊದಲಾದವರು ಬರಾತ್ ರಾತ್ರಿಯ ಶ್ರೇಷ್ಠತೆ ಕುರಿತು ತಮ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಿರುತ್ತಾರೆ. ಇಬ್ನ್ ಹಾಶಿಮ್ ರಲಿಯಲ್ಲಾಹು ಅಸ್ಸುನ್ನಾ ಗ್ರಂಥದ ಐನೂರ ಹತ್ತು, ಐನೂರ ಹನ್ನೆರಡನೇ ಪುಟಗಳಲ್ಲಿ ಬರಾತ್ ರಾತ್ರಿಯ ಶ್ರೇಷ್ಠತೆಯನ್ನು ವಿವರಿಸಲಾಗಿದೆ. ಇಬ್ನ್ ಹಿಬ್ಬಾನ್ ರಲಿಯಲ್ಲಾಹು ಸ್ವಹಿ ಇಬ್ನ್ ಹಿಬ್ಬಾನ್ ಪುಟ ಸಂಖ್ಯೆ ಐದು ಸಾವಿರದ ಆರುನೂರ ಅರವತ್ತೈದು, ಇಮಾಮ್ ತಬರಾನಿ ರಲಿಯಲ್ಲಾಹುರವರ ಮುಜಿಮುಲ್ ಕಬೀರ್ ಪುಟ ಸಂಖ್ಯೆ ಇನ್ನೂರ ಹದಿನೈದರಲ್ಲಿ ಬರಾತ್ ರಾತ್ರಿಯ ಶ್ರೇಷ್ಠತೆಯನ್ನು ಸ್ಪಷ್ಟವಾಗಿ ವಿವರಿಸಿರುತ್ತಾರೆ. ಸೈಯದ್ ಮುಆದ್ ಬಿನ್ ಜಬಲ್ ರಲಿಯಲ್ಲಾಹು ವರದಿ ಮಾಡಿರುವ ಹದೀಸ್ ಹೇಗಿದೆ: ಬರಾತ್ ರಾತ್ರಿಯಲ್ಲಿ ಅಲ್ಲಾಹನು ತನ್ನೆಲ್ಲ ಸೃಷ್ಟಿಗಳ ಪಾಪಗಳನ್ನು ಮನ್ನಿಸುತ್ತಾನೆ, ಸತ್ಯ ನಿಷೇಧಿಗಳು ಮತ್ತು ಹಗೆ ಇಟ್ಟುಕೊಳ್ಳುವವರನ್ನು ಹೊರತುಪಡಿಸಿ. ಅಬ್ದುಲ್ಲಾ ಬಿನ್ ಉಮರ್ ರಲಿಯಲ್ಲಾಹು ವರದಿ ಮಾಡಿದ ಹದೀಸ್ ಹೀಗಿದೆ: ಬರಾತ್ ರಾತ್ರಿಯಲ್ಲಿ ಅಲ್ಲಾಹನು ಎಲ್ಲರನ್ನೂ ಕ್ಷಮಿಸುತ್ತಾನೆ, ಕೊಲೆಗಾರರು ಮತ್ತು ಹಗೆ ಇಟ್ಟುಕೊಳ್ಳುವವರನ್ನು ಹೊರತುಪಡಿಸಿ. ಅಬಿ ಶಅಲಬತ್ ಕಸ್ನಿ ರಲಿಯಲ್ಲಾಹು, ಔಫ್ ಬಿನ್ ಮಾಲಿಕ್ ರಲಿಯಲ್ಲಾಹು, ಅಬಿ ಹುರೈರತ್ ರಲಿಯಲ್ಲಾಹು ಮತ್ತು ಅಬಿ ಮೂಸಲ್ ಅಶ್ಅರಿ ರಲಿಯಲ್ಲಾಹು ವರದಿ ಮಾಡಿದ ಹದೀಸ್ ಹೀಗಿದೆ: ಬರಾತ್ ರಾತ್ರಿ ಅಲ್ಲಾಹನು ಸತ್ಯವಿಶ್ವಾಸಿಗಳ ಪಾಪಗಳನ್ನು ಮನ್ನಿಸುತ್ತಾನೆ, ಮುಷ್ರಿಕ್ ಮತ್ತು ಹಗೆ ಇಟ್ಟುಕೊಳ್ಳುವವರು ಹೊರತುಪಡಿಸಿ. ಮುಷ್ರಿಕ್ ಅಂದರೆ ಅಲ್ಲಾಹನಿಗೆ ದೈವತ್ವದಲ್ಲಿ ಸಹಭಾಗಿತ್ವ ಕಲ್ಪಿಸುವವರು. ಉಸ್ಮಾನ್ ಬಿನ್ ಅಬಿಲ್ ಹಾಸ್ ರಲಿಯಲ್ಲಾಹು ವರದಿ ಮಾಡಿದ ಹದೀಸ್ ಹೀಗಿದೆ: ಬರಾತ್ ರಾತ್ರಿ ತನ್ನ ದಾಸರು ಅಲ್ಲಾಹನಲ್ಲಿ ಕೇಳುವುದೆಲ್ಲವನ್ನೂ ನೀಡುವನು, ವ್ಯಭಿಚಾರಿಯನ್ನು ಹೊರತುಪಡಿಸಿ. ಒಂದು ಮಧ್ಯರಾತ್ರಿಯಲ್ಲಿ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮನೆಯಿಂದ ಕಾಣೆಯಾದಾಗ ಪತ್ನಿ ಆಯಿಷಾ ರಲಿಯಲ್ಲಾಹು ಸಹಜವಾಗಿ ಭಯಗೊಂಡರು. ಆಯಿಷಾ ರಲಿಯಲ್ಲಾಹು ಹುಡುಕುತ್ತಾ ಮನೆಯಿಂದ ಹೊರಟಾಗ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಜನ್ನತುಲ್ ಬಕೀನಲ್ಲಿ ಜಿಯಾರತ್ ನಡೆಸುತ್ತಿದ್ದರು. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಮ್ಮ ಪತ್ನಿಯನ್ನು ಸಮಾಧಾನಪಡಿಸುತ್ತಾ ಹೇಳಿದರು, ಇಂದು ನಿಷ್ಪ ಶಹಬಾನ್, ಈ ರಾತ್ರಿಯಲ್ಲಿ ಅಲ್ಲಾಹನು ತನ್ನ ದಾಸರುಗಳ ಸರ್ವ ಪಾಪಗಳನ್ನು ಮನ್ನಿಸುತ್ತಾನೆ. ಅದು ಹೇಗೆ ಅಂದರೆ, ಕಲಬ್ ಗೋತ್ರದವರ ಆಡಿನ ರೋಮದಷ್ಟು ಪಾಪಗಳನ್ನು ಅವರು ಮಾಡಿದರೂ ಅಲ್ಲಾಹನು ಅವರನ್ನು ಕ್ಷಮಿಸುತ್ತಾನೆ. ಕಲಬ್ ಅಂದರೆ ಅರಬ್ ದೇಶದಲ್ಲಿ ಅತಿ ಹೆಚ್ಚು ಆಡು ಸಾಕಾಣಿಕೆ ಮಾಡುತ್ತಿದ್ದ ಒಂದು ಗೋತ್ರದ ಹೆಸರು. ಈ ಹದೀಸನ್ನು ತಿರ್ಮಿದಿ, ಇಬ್ನ್ ಮಾಜಾ, ಇಬ್ನ್ ಅಬಿ ಶೈಬಿ ಮತ್ತು ಬೈಹಕ್ಕಿ ಮೊದಲಾದವರು ವರದಿ ಮಾಡಿರುತ್ತಾರೆ.
ಇನ್ನೊಂದು ಹದೀಸ್ ಹೀಗಿದೆ. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಒಂದು ರಾತ್ರಿಯಲ್ಲಿ ನಮಾಜ್ ನಿರ್ವಹಿಸುತ್ತಿದ್ದಾಗ ಸುಜೂದು ತುಸು ದೀರ್ಘಗೊಳಿಸಿದರು. ಇದನ್ನು ಕಂಡು ಆಯಿಷಾ ರಲಿಯಲ್ಲಾಹು ನಬಿಯವರು ವಫಾತಾಗಿ ಬಿಟ್ಟರು ಎಂದು ಗಾಬರಿಗೊಂಡರು. ತುಸು ಹೊತ್ತಿನ ಬಳಿಕ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸುಜೂದಿನಿಂದ ತಲೆ ಎತ್ತಿದರು, ನಮಾಜಿನಿಂದ ವಿರಮಿಸಿದರು. ನಮಾಜ್ ಮುಗಿದ ಬಳಿಕ ಕೇಳಿದರು, ಓ ಆಯಿಷಾ, ನಿನಗೆ ವಂಚನೆ ಮಾಡಿದನು ಎಂದು ಭಾವಿಸಿದೆಯಾ? ಲಾ ವಲ್ಲಾಹಿ ಯಾ ರಸೂಲಲ್ಲಾ, ಒಮ್ಮೆಯೂ ಹಾಗೆ ಭಾವಿಸಲಾರೆ, ತಾವು ವಫಾತಾಗಿ ಬಿಟ್ಟರೋ ಎಂದು ಭಯಗೊಂಡನು ಎಂದರು. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಇಂದು ನಿಷ್ಫ ಶಹಬಾನ್ ಅಂದರೆ ಬರಾತ್ ರಾತ್ರಿಯಾಗಿದೆ. ಈ ರಾತ್ರಿಯಲ್ಲಿ ಅಲ್ಲಾಹನ ವಿಶೇಷ ಅನುಗ್ರಹ ಇಳಿದು ಬರುವುದು. ಅಲ್ಲಾಹನೊಂದಿಗೆ ಪಶ್ಚಾತ್ತಾಪ ಪಡುವವರಿಗೆ ಅಲ್ಲಾಹನು ಕ್ಷಮಿಸುತ್ತಾನೆ. ಅಹಲುಲ್ ಇಖದಿ, ಹಗೆ ಇಟ್ಟುಕೊಳ್ಳುವವರನ್ನು ಹೊರತುಪಡಿಸಿ ಎಂದರು. ಮಾತಾಪಿತರನ್ನು ಉಪದ್ರವಿಸುವವರು, ಕೊಲೆಗಾರರು, ವ್ಯಭಿಚಾರಿಗಳು ಹಾಗೂ ಹಗೆ ಇಟ್ಟುಕೊಳ್ಳುವವರನ್ನು ಹೊರತುಪಡಿಸಿ ಬರಾತ್ ರಾತ್ರಿ ಎಲ್ಲ ವಿಶ್ವಾಸಿಗಳಿಗೆ ಅಲ್ಲಾಹನು ಕ್ಷಮೆ ನೀಡುವನು. ಒಟ್ಟಿನಲ್ಲಿ ಹೇಳುವುದಾದರೆ ಬರಾತ್ ರಾತ್ರಿ ಮುಸ್ಲಿಮರ ಪಾಲಿನ ಒಂದು ಅನುಗ್ರಹೀತ ರಾತ್ರಿಯಾಗಿದೆ.